ನಿಮಗೆ ಹಾಗೂ ಚಿಕ್ಕಮಗಳೂರು ಶಾಸಕರಿಗೆ ಬಿಜೆಪಿಯವರು 100 ಕೋಟಿ ರೂಪಾಯಿ ಆಫರ್ ಮಾಡಿದ್ದಾರೆ, ಅಪ್ರೋಚ್ ಆಗಿದ್ದಾರೆ, ಅದಕ್ಕೆ ಪೂರಕವಾದ ಆಡಿಯೋ, ವಿಡಿಯೋ ಎಲ್ಲ ಡಾಕ್ಯುಮೆಂಟ್ಸ್ ನನ್ನ ಕಡೆ ಇದಾವೆ ಅಂತ ಹೇಳ್ತಿದ್ದಾರೆ. ನಿಮ್ಮದು ಸ್ಪಷ್ಟೀಕರಣ?
ನಮಗೆ ಯಾವುದೇ ದುಡ್ಡಿನ ಆಮಿಷ ಬಂದಿಲ್ಲ. ಆ್ಯಸ್ ಫಾರ್ ಆಸ್ ಅವ್ರಿಗಿದ್ದವ್ರಿಗೆ ಅವ್ರು ಬಂದಿದ್ದು ನನಗೆ ಅದು ಐಡಿಯಾ ಇಲ್ಲ. ಮತ್ತು ದುಡ್ಡಿನ ಆಮಿಷಕ್ಕೆ ಒಳಪಟ್ಟು ಹೋಗುವಂಥ ವ್ಯಕ್ತಿನೂ ಅಲ್ಲ. ಹಂಗೆ ಒಂದು ಫ್ರೆಂಡ್ಶಿಪ್ನಾಗ ಲಾಂಗ್ ಬ್ಯಾಕ್ ಒಂದು ಒನ್ ಇಯರ್ ಒಳಗಡೆ ಹಂಗೆ ಒಂದು ಕಾಂಟ್ರ ಇದಾಗಿತ್ತು. ಅದನ್ನು ನಮ್ಮ ಪಕ್ಷದ ಹಿರಿಯರಿಗೆ ಅದು ಗಮನಕ್ಕೂ ತಂದೇನೆ. ಆಗ ತಗೊಂಡ್ಬಂದಿದೆ, ಈಗಲ್ಲ. ಇವತ್ತಿಗೂ ಬದ್ಧ ಇದ್ದೆವು, ಸರ್ಕಾರದ ಪರವಾಗಿದ್ದೆವು, ಸಿದ್ದರಾಮಯ್ಯ ಪರವಾಗಿರ್ತೇವೆ, ಪಕ್ಷದ ಪರವಾಗಿರ್ತೇವೆ. ಯಾಕಂದ್ರೆ ಒಂದು 135 ಸೀಟ್ಗಳನ್ನ ಕ್ಲಿಯರ್ ಮ್ಯಾಂಡೇಟ್ ಆಗಿ ಜನರು ನಮ್ಮನ್ನು ಕೊಟ್ಟಾಗ ಅದನ್ನು ಡಿಸ್ಟರ್ಬ್ ಮಾಡುವಂಥ ಪ್ರಕ್ರಿಯೆ ನಡೆದೈತೆ. ಮೊದಲನೇ ದಿನದಿಂದ ಹಿಡ್ಕೊಂಡು ಇವತ್ತಿನವರೆಗೂ ನಾನಾ ಥರದ ನಾನಾ ಮಂದಿಗೆ ಆಮಿಷಗಳಾಯ್ತು, ಏನೇನೋ ಪ್ಲೀಸ್ ಮಾಡುವಂಥದ್ದು ನಡೆದೈತಿ. ಅದು ನಡೀತಾ ಇರ್ತೈತಿ. ಆದ್ರೆ ಪಕ್ಷದ ಅಥವಾ ಸರ್ಕಾರದ ಇದಕ್ಕೆ ಸುಭದ್ರವಾಗಿ ಐತಿ. ನಾವು ಆ ಪರವಾಗಿ ನಿಂದಿರ್ತೇವೆ. ಅದ್ರಾಗ ಏನು ನೋ ಚೇಂಜಸ್.
ಅಂದ್ರೆ ಹಿಂದೆ ಒಂದು ವರ್ಷದಿಂದ ಏನು ಆಫರ್ ಮಾಡಿದ್ರು ಸರ್?
ಇಲ್ಲ, ಇದು ಸರ್ಕಾರ ಸ್ಥಿರ ಒಳ್ಳೇದಲ್ಲ, ನಮ್ಮ ಜೊತೆ ಕೂಡ್ರಿ ಅಂತ ಅನ್ನುವಂಥದ್ದು ಬಂದಿತ್ತು. ಆ ಸರ್ಕಾರ ನಡೀದಿದ್ರೆ ಮ್ಯಾಂಡೇಟ್ರಿ ಹಾಕೊಡ್ತಿತ್ತು ಅಷ್ಟು. ಆಗ ಹೇಳಿ ನಾ ವೆರಿ ನೆಕ್ಸ್ಟ್ ಮಿನಿಟ್ ಅವ್ರಿಗೆ ಆನ್ಸರ್ ಮಾಡಿ ಅದನ್ನು ನಮ್ಮ ಮುಖಂಡರ ಗಮನಕ್ಕೆ ತರುವಂಥದ್ದು ಕೆಲಸ ಮಾಡಿದ್ವಿ.
ಈಗ ಸ್ಥಿರವಾದ ಸರ್ಕಾರ ಐತಿ, ಅದನ್ನ ಕೆಡವಕ್ಕೆ ಈ ತರ ಪದೇ ಪದೇ ಅಟೆಂಪ್ಟ್ ಮಾಡ್ತೀವಿ.
ಇವೆಲ್ಲ ನಡೆಯೋ ಬಿಗಿನಿಂಗ್ದಿಂದ ಐತಿ, ಇನ್ನು ಮುಂದೂ ಇರ್ತೈತಿ. ಬಟ್ ಬಹುತೇಕ ನಾ ನನ್ನ ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಬಹುತೇಕ ಎಲ್ಲ ಭಾಳಷ್ಟು ಜನ ಹೊಸಬ್ರದವು. ಹೊಸಬ್ರಂದ್ರೆ ಫಸ್ಟ್ ಟೈಮ್.
First time.
ಬಂದವರು. ಫರ್ಮ್ ಅದ, ಹೊಸಬರು ಇದ್ರು ಕೂಡ they are very firm. ಅದಕ್ಕೆ ಅದ್ರಾಗ ಯಾರೂ ಈಲ್ಡ್ ಆಗುವಂಥ ಪ್ರಶ್ನೆ ಇಲ್ಲ, ಈಲ್ಡ್ ಆಗೋದನ್ನೂ ಇಲ್ಲ.
ಈ ಗ್ಯಾರಂಟಿ ಯೋಜನೆಗಳಿಂದ ಅನುದಾನಗಳು ಬರ್ತಿಲ್ಲ, ಹಿಂಗೆ ಶಾಸಕರು ಸಹಜವಾಗಿ ಅಸಮಾಧಾನ ಇದೆ. ಅದನ್ನ ಇವ್ರು ಬಂಡವಾಳ ಮಾಡ್ಕೊಂಡು ಆಫರ್ ಮಾಡ್ತಿದ್ದಾರೆ.
ನೋಡ್ರಿ, ಸ್ವಲ್ಪ ಸಣ್ಣ ಪುಟ್ಟ ಇರ್ತಾವೆ. ಆ್ಯಸ್ ಫಾರ್ ಆಸ್ ನನಗಿದ್ದಾಗ ನಮ್ಗೆ ತೃಪ್ತಿ ಇದೆ. ನನಗೆ ಅನುದಾನದಲ್ಲಿ ನನ್ನ ಕ್ಷೇತ್ರಕ್ಕೆ ನಾ ಅಂತಂದ್ರೆ ನಾ satisfied with whatever I got.
ಈಗ ಏನಂದ್ರೆ ನಿಮ್ಮ
ಮುಂದೆ ಮಾಡಿಕೊಡ್ತೇವೆ ಅಂತಂದರು. ಸ್ವಲ್ಪ ವೇಟ್ ಮಾಡ್ಬೇಕಾಗತ್ತೆ.
ಅಂದ್ರೆ ಹೋಗಲ್ಲ ನೀವೇನು?
ಏನ್ ನಾವು ನೋ ಚಾನ್ಸ್, ನೆವರ್. ನಾವು ಹೋಗ್ತಾನಂತ ಎಲ್ಲಿ ಹೇಳಿದ್ದೆ?
ಅದ ಅಲ್ಲ, ಇನ್ನೊಮ್ಮೆ ಈ ತರ ಬಹಳಷ್ಟು ಆಮಿಷ ಗಿಮಿಷ, ಕ್ಷೇತ್ರದೆಲ್ಲ ದೃಷ್ಟಿಯಿಂದ, ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿ.
ಆಮಿಷಗಂತಿ ಒಗ್ಗವನ ಅಲ್ವೇ ಅಲ್ಲ ನಾ. That is second part. ಈ ನಮ್ಮದಾದಂಥ ಒಂದು ಇತಿಹಾಸ ಐತಿ. ಆಮಿಷ ಅನ್ನೋದಕ್ಕದು ಹೋಗೋ ಮಂದಿ ಇದಲ್ಲ ನಮ್ಮದು. ಬಟ್ ನಾವು ಎಲ್ಲೈತೆ, ನಮಗೆ ಯಾವ ಪಾರ್ಟಿಯಿಂದ ಇದೀವೋ ನಾವು ಅಲ್ಲಿ ಇರುವಂಥ ಕೆಲಸ ಮಾಡ್ತೇವೆ. ಅವ್ರು ಸಪೋರ್ಟ್ ಮಾಡುವಂಥದ್ದು ಮಾಡ್ತೇವೆ.
Thank you.